ಪದ್ಮ, ಇನ್ನೊಂದಿಟ್ಟು ನೀನು ಇದು ಮಾಡ್ಕೋಬೇಕಿಲ್ಲ, ಯಾಕೆ ಎದ್ದು ಬಂದಿ?
ಇದು ಅಂದ್ರೆ ಏನದು?
ಅಲ್ಲ, ಅದೇನ ತಣ್ಣೀರ ಕೈ ಇಡಬಾರ್ದು ಬಾಣ್ತೇರು ಅಂತಾರ. ನೀನು ಈಟ್ಲಗೂ ಬಂದೆ ಅಂದ್ರೆ ಹೆಂಗ ಕೆಲ್ಸಕ್ಕೆ?
ಏನಾಗಲ್ ಬಿಡ್ರಿ, ಮತ್ತೇನ್ ಮಾಡ್ಬೇಕು? ಲಕ್ಷ್ಮಿ ಬರೋವರೆಗೂ ಹೆಂಗ ಒಂದಿಟ್ಟು ನಾವ ಸುಧಾರ್ಸ್ಕೊಳ್ಳೋಣ. ನಾನು ಕವಿತಾಗ ಸಾಲಿಗೆ ಹೋಗೋದ ಬೇಡ ಅಂದೆ ಕರೆನ.
ಅಲ್ಲ, ಆಕಿನ್ನ ಸಾಲಿಗೆ ಏಟತ್ತಿದ್ರು ಕಳ್ಸಬೇಕಂತಂದು ಹಠ ಹಿಡಿತಿದ್ದಿದ್ದ ನೀನು ಹಿಂಗ್ಯಾಕ ಅನ್ನಕತ್ತಿ? ನೋಡಲ್ಲ, ಅನ್ನದ ಮ್ಯಾಗು ಮುಚ್ಚಿಲ್ಲ, ಮುಚ್ಚಬೇಕಿಲ್ಲ ಗಡಿಗೆ ಮ್ಯಾಗ ಬಾಯಿ.
ಇಲ್ಲ, ಅದು ಅನ್ನ ಭಾಳ ಹೊತ್ತು ಒಲೆ ಮ್ಯಾಗ ಇಟ್ಬಿಟ್ಟೆ, ತಳ ಹೊತ್ತಿಗಿತ್ತಿತ್ತಂತನ ಬಾಯಿ ತೆಗ್ದೀನಿ. ಮತ್ತೆ ಇನ್ನೊಂದಿಟ್ಟು ಬಿಸಿಗೆ, ಗಡಿಗೆ ಬಿಸಿ ಇರುತ್ತಲ್ಲ, ಇನ್ನೊಂದಿಟ್ಟು ಅಳ್ಕ್ಯಾಣತ್ತಲ್ಲ, ಲಘು ನಾನು ಒಲೆ ಮ್ಯಾಗಿದ್ದ ಎಳವಿದ್ ನಿಂತಿದ್ರ ಅದು ಹಂಗೆ ಅಕ್ಕಿದ್ದಿಲ್ಲ. ಅದಕ್ಕೆ ಒಂದಿಟ್ಟು ಬಾಯಿ ತೆಗೆದಿಟ್ರೆ ಇದಾಗಿ ಆರಿ ಒಂದಿಟ್ಟು ಒಳಗೆ ತಳ ಹೊತ್ತದು ಕಮ್ಮಿ ಆಗುತ್ತೆ ಅದಕ್ಕೆ. ಅಲ್ಲ, ನಾನು ಹಂಗೆ ಅನ್ಕೊಂಡಿದ್ದೀನಿ ರೀ. ನಿಮ್ಮವ್ ಬಂದು ಏನು ಬೇಕು ಅದನ್ನ ಬಾಯಿ ಬಂದಂಗೆ ಅನ್ನಕತ್ಲಲ್ಲ ನಮ್ಮ ಕವಿತಾವಾಗ. ಅದಕ್ಕೆ ಮೊದ್ಲು ಮದುವೆ ಮಾಡ್ಬಿಡಣ. ಈಗ ಹೆಂಗ ನಮ್ಮ ಸುಂತವನ ಗಂಡ ಮದುವೆ ಆದ್ಮೇಲೆ ಸಾಲಿ ಕಲಿಸ್ತಾ ನೋಡು, ಹಂಗತ್ತ ಚಲೋತ್ತ ಕೊಟ್ಟು ನೋಡಿ ಮಾಡಿದ್ವಿ ಅಂದ್ರೆ ಮದ್ವಿನ ಚಲೋತ್ನಿಗೆ ನೋಡ್ಕೊಂತಾನ ಅಂತ ನನಗೂ ಹಂಗ ಅನ್ಸಕತೈತಿ. ಯಾಕಂದ್ರ ಮನೆಗಿರ ಗಡಿಗೆ ಬಾಯಿ ಮುಚ್ಬೋದು, ನೀವಂದ್ರಲ್ಲ ಮುಚ್ಚು ಅಂತಂದು, ಹಂಗ ಮಂದಿ ಬಾಯಿ ಮುಚ್ಚಕ ಹಂಗಿಲ್ರಿ.
ಆತ್ ಬಿಡು, ಸುದ್ದ ತಿನ್ನ. ನಿನ್ನ ಬಾಯಾಗ ಈ ಮಾತು ಬಂತಂದ್ರ ಲಕ್ಷ್ಮಿ ಮೊದ್ಲ ಯೋಚನೆ ಮಾಡಿದ್ಲ ಅದನ್ನ, ಇನ್ನು ಮುಗೀತು. ಆಕಿ ಹಿಂಗ ಮಾಡ್ತಾಳ. ಆತೋರಿ ನೋಡೋಣಂತ. ಈಕೇನ್ ಬರ್ತಾಳ ಇಲ್ಲ ಲಕ್ಷ್ಮಿ, ನನಗಂಕರ್ ಗೊತ್ತಾಗೋಲ್ದು. ಒಂದೆರಡು ದಿನ ಇದ್ದು ಬಾ ಅಂದೆ, ಇಲ್ಲಿನೂ ಯಾರೂ ಇಲ್ಲ ನೋಡ್ಕೊಳ್ಳೋರು ಮಾಡೋರು, ಹೆಂಗ?
ನಾಲ್ತವ್ರಿ ಯಾಲಿ, ನಾನು ಮ್ಯಾಗಲ್ದು ಅಡ್ಗೆ ಒಂದ ಮಾಡ್ತೀನ. ಎಲ್ಲಾನು ಬಂದು ಬಟ್ಟೆ ಒಗೆಯೋದು, ಮುಸ್ರಿ ತಿಕ್ಕೋದು, ಕಸನದು ಒಟ್ಟು ಕೈತವ್ ಮಾಡ್ತೈತಿ. ನಾನೇನು ಕುತ್ಕೊಂಡು ಒಂದೆರಡು ಅಡಿಗೆ ಮಾಡ್ತೀನಿ. ಅದಕ್ಕೆ ಯಾಕ ಬರ್ಲಿಲ್ಲಲ್ಲ ಈಕಿನು, ಹಗ್ಲಮ್ಗ್ಲ ನಂಗೂ ಕೂಸ್ ಬಿಟ್ಬಿಟ್ಟು ಬಂದು ಮಾಡಕ್ ಆಗಂಗಿಲ್ಲ. ಅದಕ್ಕೆ ಈಗ ಹೆಂಗೂ ಮಕ್ಕೊಂಡಿದ್ನಲ್ಲ, ಬಡ ಬಡ ಬಂದು ಒಂದಿಸ್ ಮೆತ್ತನ್ ರೊಟ್ಟಿ, ಒಂದಿಸ್ ಕಟಕ್ ರೊಟ್ಟಿ ಮಾಡಿಟ್ಟಿನಿ. ಕಟಕ್ ರೊಟ್ಟಿ ತಂದ್ರ ಏನಾರ ಮೊಸರು ಚಟ್ನಿ ಪುಡಿ ಹಾಕ್ಯಂಡ್ ತಿನ್ನಕರ ಬರ್ತ, ಶೇಂಗಾ ಹಿಂಡಿ ಏನಾರ ಹಿಂಡಿ ಹಾಕ್ಯಂಡು ಅದಕ್ಕೆ ಮಾಡೀನಿ. ಹಂಗ ಕರ್ಚಿಕಾಯಿ ಹುರಿಯಾಕತ್ತೀನಿ, ಕರ್ಚಿಕಾಯಿ ಪಲ್ಯ ಒಂದು ಮಾಡ್ತೀನಿ. ಈಗ ಕೆಂಪು ಚಟ್ನಿ ಮಾಡೀನಿ, ಕೆಂಪು ಚಟ್ನಿ ಕೆಂಪು ಹಿಂಡಿ ಹಾಕೊಂಡು ಮೊಸರು ಹಾಕೊಂಡು ತಿನ್ವಂತ್ರಿ ಅಂತ. ಏನು ಕೊಡ್ತೀನಿ ನಿಮಗೆ ಹಚ್ಚಿ.
ಭಾಳ ತ್ರಾಸ ಆಗತ್ತದನ ಪದ್ಮ ಒಬ್ಬೇಕಿಗೆ?
ಏನು ತ್ರಾಸಿಲ್ರಿ, ಅವ ಎದ್ನಂದ್ರಂದ ತ್ರಾಸ. ಯಾಕಂದ್ರ ಅವ ಎತ್ಕೊಂಡ್ ಕುಂದ್ರು ಅಂತಾನ, ಮಕ್ಕೊಂಡಿದ್ನಂದ್ರ ಹೆಂಗ ಅಕ್ಕವು. ಇವತ್ತು ಯಾಕ ಯಾ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಾನ ಏನ ಗೊತ್ತಿಲ್ಲ. ಅಷ್ಟು ಬಿಸಿ ರೊಟ್ಟಿನೂ ಮಾಡೀನಿ, ಚಂದಾಗ ಕಡ ರೊಟ್ಟಿನೂ ಮಾಡೀನಿ, ಚಟ್ನಿ ಪುಡಿ ಮಾಡೀನಿ, ಚಟ್ನಿ ಹಿಂಡಿ ಮಾಡೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಇದೆ, ಹಸಿಮೆಣ್ಸಿನ್ಕಾಯಿ ಖಾರದಿದ್ದಿಲ್ಲ, ಹಸಿಮೆಣ್ಸಿನ್ಕಾಯಿ ಖಾರ ಮಾಡಿ ಮತ್ತೊಂದಿಟ್ಟು ಕೆಂಪು ಚಟ್ನಿ ಮಾಡಿಟ್ಟಿನಿ. ಮತ್ತು ಕಲ್ಲಂಡಿ ಕಲ್ಲಂಡಿ ಹಿಂಡಿ ಐತೆ, ಆಮೇಲೆ ಇದನ್ನು ಐತಿ, ಎಲ್ಲ ಐತಲ್ಲ, ಚಟ್ನಿ ಪಟ್ನಿ ಎಲ್ಲ ಅದಾವ, ಇನ್ನೇನು ಮಾಡೋದಿಲ್ಲ. ಚಲೋ ಆತಂತ ಸುಮ್ಮನಾಗಿನಿ. ಅನ್ನನೂ ಮಾಡೀನಿ. ಈಗ ಒಂದಿಟ್ಟು ಪಲ್ಯ ಮಾಡಿ ಸಾರು ಒಗ್ಗರಣೆ ಮಾಡ್ತೀನಿ, ಉಣ್ಣಕ್ಕಂತ್ರಿ ಅಂತ. ಒಂದು 2 ನಿಮಿಷ ಕುಂದ್ರಿ, ಹಾಂ, 2 ನಿಮಿಷ.
ಇಲ್ಲಿಲ್ಲ, ನಂಗೇನು ಹಶುವಾಗಿಲ್ಲ. ಖುಷಿ ವಿಚಾರನ ಹೇಳ್ಬೇಕಂತ ಬಂದೆ.
ಆತು, ಉಂಡ ಮ್ಯಾಗ ಹೇಳ್ತೀನಿ, ಮಾಡು ಮಾಡು.
ಅಯ್ಯಯ್ಯ ಅಕ್ಕ.
ಲಕ್ಷ್ಮಿ, ಬಂದೇನ?
ಬಂದೆ. ಯವ್ವ ಯಕ್ಕ, ತಪ್ಪಾತವ. ಪಾಪ ಬಾಣ್ತಿ ಚಂದಾಗ ಆರೈಕೆ ಮಾಡಿಸ್ಕೋಬೇಕು ಅಂತಂದ್ರೆ ನಿನಗ ಕೆಲಸ ಹತ್ತಿ ಬಿಟ್ವನ? ಇಲ್ಲಿಲ್ಲ, ಹಂಗೇನಿಲ್ಲ ಲಕ್ಷ್ಮಿ, ನೀನೇನು ಬೇಜಾರಾಗಕ್ಕೆ ಹೋಗ್ಬೇಡ. ನಂಗೆ ಇವತ್ತು ಬರ್ತೀಯ ಅಂತ ಗೊತ್ತಿದ್ದಿದ್ರೆ ನಾನೇನು ಕಟ ರೊಟ್ಟಿ ಮಾಡ್ತಿದ್ದಿಲ್ಲ ತೆಳ್ಳನು. ಮತ್ತು ನೀ ಬರ್ತೀಯ ಇಲ್ಲ, ನಂಗೂ ಹಲಾಮಲ ಎದ್ದು ಬರಕ್ಕೆ ಆಗಂಗಿಲ್ಲ. ಇವ್ರಿಗೆ ನೋಡಿದ್ರೆ ಮತ್ತೆ ಏಟತ್ತಿದ್ರು ಈರಣ್ಣರ ಅಪ್ಪಗ ರೊಟ್ಟಿನ ಬೇಕು. ಆಕಿ ಕವಿತವ್ವ ಪಾಪ ರಾತ್ರಿ ಬಂದು ಅದಕ್ಕೂ ಸಾಕಾಗಿರುತ್ತೆ. ಬಟ್ಟೆ ಗಿಟ್ಟಿ ಒಗೆದು ಮುಸ್ರಿ ಗಿಸ್ರಿ ತಿಕ್ಕಿ ಎಲ್ಲ ಸ್ವಚ್ಛ ಮಾಡಿ ಮನಿ ಎಲ್ಲ ಹಾರಣ ಮಾಡತ್ತೆ, ಅದಕ್ಕೂ ಸಾಕಾಗತ್ತೆ. ರೊಟ್ಟಿ ಮಾಡಂದ್ ಮಾಡುತ್ತೆ, ಚಪಾತಿ ಮಾಡಂದ್ರೆ ಮಾಡುತ್ತೆ, ರಾತ್ರಿ ಅಡಿಗೆ ಅದ ಮಾಡುತ್ತೆ. ಅದರ ಏಟಂದ್ ಮಾಡ್ಬೇಕು ಹೇಳು? ಅದಕ್ಕೊಂದು ನಾಲ್ಕು ಮಾಡಕ್ ಹತ್ತಿದ್ ನೋಡು, ಮಾಡಿಟ್ಟೆ, ನೀ ಬಂದ್ ನೋಡು. ಏನಾತು ಅಲ್ಲಿದೆಲ್ಲ ಬಗೆಹರಿತಾ? ಅಲ್ಲಿದೇನು ಬಗೆಹರಿಲಿಲ್ಲ. ಬಗೆಹರಿಸ್ತೀವಂತಂದು ಯಾರ ನಮ್ಮ ಮಾಸ್ತರ ನಾತ್ತೆ ಅಂತಪ್ಪ, ಸ್ವಾದ್ರತ್ತೆ ಆಗ್ಬೇಕಂತ ಆಕಿನೂ ಆತಗ. ಯಾಣೆ ಅಣ್ಣ ತಮ್ಗಳು ಅಂತ ಅವ್ರ ಅಪ್ಪಗೆ ತಂಗಿ ಅಂತ ಆಕಿ. ಆಕಿ ಕಾಳವತ್ತಿ ಕಾಳವತ್ತಿ ಅನ್ನೋರು ಕರ್ಕೊಂಡು ಹೋಗ್ಯಾರ. ಮತ್ತು ನಾನೇನು ಮಾಡ್ಲ ಅಲ್ಲಿದ್ದು? ನಾನು ನೋಡ್ಕೋತೀನಿ ಎಲ್ಲ, ನೀವು ಹೋರಿ ಅಂದ್ಲ ಹೆಣ್ಮಗಳು. ಬೇಷಿತ್ತು ಅದು ಮುದುಕಿ, ಚಲೋ ಐತಿ, ನೋಡ್ಕೊಂತೀನಿ ನೀವು ಹೋರಿ ಅಂದ್ಲ. ನಾನು ಮತ್ತೆ ಬಾಣ್ತಿ ಬಿಟ್ಟು ಬಂದೀನಿ ಅಂತಂದಿದ್ದಕ್ಕೆ ಹೋರಿ ಹೋರಿ ಅಂತಂದ್ಲು, ಬಂದೆ. ನಮ್ಮ ಸುಂಟ ಒಲ್ಲೆ ಅದಾಳ. ಬರ್ತಾನಂತ ಆತ ಮಾಸ್ತರ್ ಬಿಟ್ಟು, ತಮ್ಮರು ನಾವಿಬ್ರು ಇರ್ತೀವವ್ವ, ನೀನು ಹೋಗಂದ್ಲ, ಬಂದೆ. ಅದು ಬಸ್ರಿ ಹೆಣ್ಮಗಳು ಏನು ಮಾಡ್ಕೊಳತ್ತೆ ಏನೋ ನನಗಂಕರು ತಿಳಿಯವಲ್ದವ. ಇಲ್ಲೂ ಬಿಟ್ಟು ಹೋಗಂಗಿಲ್ಲ, ಅಲ್ಲೂ ಬಿಟ್ಟು ಹೋಗಂಗಿಲ್ಲ, ವಜ್ಜ ಬಿಡತ್ ನನಗೆ ಕರೇನ.
ಹೌದಾ? ಒಟ್ಟು ಹೆಂಗ ಪಾಪ ಆಕಿ ಸರಿತಾ ಒಂದು ಬಾಳೆವು ಸುದ್ದಾದ್ರೆ ಸಾಕು. ಇಲ್ಲ ಅಂದ್ರ ನಮ್ಮ ಹುಡುಗಿ ವಜ್ಜ. ಹೌದಲ್ಲ ಲಕ್ಷ್ಮಿ?
ಹೌದ್ಲೇ ಲಕ್ಷ್ಮಿ, ಖರೇನ ಚಲೋ ಆತ್ ನೋಡು. ಒಳ್ಳೆ ಕೆಲಸನ ಆತು. ಇಲ್ಲ ಅಂದಿದ್ರ ನನಗೂ ಇಲ್ಲಿ ನೀಗೋದಿಲ್ಲವ. ಅವ ಎದ್ನಂದ್ರ ಲಕ್ಷ್ಮಿ ಒಟ್ಟ ಕೈ ಬಿಡಂಗಿಲ್ಲ ನನ್ನ, ನಂಗಂಕರ್ ಸಾಕಾಗ್ಬಿಡ್ತೈತಿ. ಹ್ಞೂ ಯಕ್ಕ, ಇನ್ನು ತಿಳುವಳಿಕೆ ಬರುತ್ತಲ್ಲ, ಈಗಾಗಲೇ ಅವ 6 ತಿಂಗಳದವ ಆದ್ನ. ಇನ್ನು ಮತ್ತೆ ಹೆಂಗೆ ತಿಳುವಳಿಕೆ ಬರುತ್ತಾ ಹಂಗಂಗ ಹಂಗಂಗ ಮತ್ತೆ ಇನ್ನು ಚಾಲು ಇನ್ನ. ನಾವು ಈಗ ನಮ್ಮ ಇಕ್ಕಿದು ಸೀರೆ ಕಾಣ ಮಾಡ್ಬೇಕಯ್ಯವ. ಈಗಾಗಲೇ ಈಗ 7 ತುಂಬಿ 8ರಾಗ ಬಿತ್ತು, ಕರ್ಕೊಂಬಂದು ಚಂದಾಗ ಮಾಡ್ಬೇಕು.
ಆತು. ನಾವಂತ್ರು ಈ ಸರಿ ಬೇಷಗ ಚೊಲ್ತ್ನಂಗ ಊರನ್ನರ್ನೆಲ್ಲಾರ್ನು ಕರ್ದು ಹಬ್ಬ ಮಾಡ್ದಂಗ ಮಾಡನ್ರಿ. ಏನಾಕಿ ಸೀರಿ ಕಾಣನ.
ಹೌದು, ಹಬ್ಬ ಮಾಡ್ದಂಗ ಮಾಡೋಣ್ರಿ. ಇಟ್ಟರನು ನಿಮ್ಮ ಅಪ್ಪಾರ ಎಲ್ಲಾರ ಏನಾರ ಠೇಕಾನ?
ನಮ್ಮಪ್ಪ ಇಡ್ಲಿಲ್ಲ ಅಂದ್ರೆ ಏನಾತ್ಲಿ ಲಕ್ಷ್ಮಿ? ನಾನು ಅದಿನಲ್ಲ ಗಂಡ್ಸು, ಗುಡಿಯಾಗ ದುಡಿಯ ಗಂಡ್ಸು. ನಾನ ನಾನ ಮಾಡ್ತೀನಿ ನನ್ನ ಮಗಳ ಸೀರಿ ಕಾಣನ. ನೋಡಿ ನೀನ್ ಹ್ಯಾಂಗ ಧಾಮ್ ಧೂಮ್ ಧಾಮ್ ಧೂಮ್ ಮಾಡ್ತೀನಿ.
ಚಲೋ ಆತ್ ಬಿಡ್ರಿ, ಹೆಂಗ ಒಟ್ಟು ಎಲ್ಲ ಚಲೋ ಆದ್ರೆ ಸಾಕು, ಹೌದಿಲ್ಲ? ಅಂದಂಗ ಅದೇನ ಖುಷಿ ವಿಚಾರ ಹೇಳ್ತೀನಂದ್ರಿ, ಲಕ್ಷ್ಮಿನೂ ಬಂದಾಳಲ್ಲ, ಹೇಳ್ಬಿಡ್ರಿ. ಇನ್ನೇನ್ ಹುಡುಗರು ಬಂದಾಗೂ ಹೇಳ್ಬೇಕನ? ಏನಕ್ಕ ಖುಷಿ ವಿಚಾರನ? ಏನ್ರಿ, ಏನಾತು ಯವ್ವ? ಅದ್ರಾಗ ಹಾಲು ಹಿಂಡೋದೆಲ್ಲ ಹೆಂಗ್ ಮಾಡತ್ತ ಹುಡುಗಿ ಯಕ್ಕ? ಇಲ್ಲವ, ನಾನಂತೂ ಹಾಲು ಪಾಲು ಹಿಂಡಕ್ ನಾನು ಹೋಗೇ ಇಲ್ಲ. ಅದ್ರಾಗ ಈ ಮಳಿ ಹತ್ತಿತ್ತಲ್ಲ, ಈಗ ಒಂದಿಟ್ಟು ಸರ್ದೈತಿ ನೋಡ್ರಿ. ನಾ ಮಳಿ ಹತ್ತೈತೆ ಅಂತ ಹೇಳ್ತೀನಿ ಅಂದ್ರ ಮಳಿ ಅವಾಗೂ ಹತ್ತಿರುತ್ತಲ್ಲ ಆ ಕಾಲದಾಗನು. ಇದು 1980 ಮತ್ತು 90ರ ಕಾಲದ ಕತಿ ಹಂಗ ನೋಡ್ರಿ.
ಇಲ್ಲಿಲ್ಲ, ನಾ ಹಿಂಡ್ತೀನಿ ಒಂದ ಕೈಲೆ ಹೆಂಗ ಆಸರ ಮಾಡ್ಕೊಂಡು ಹಿಂಡ್ತೀನಿ. ಕವಿತಿಗೆ ಬಗೆ ಹರಿಲಿಲ್ಲ ಹಾಲು ಹಿಂಡೋದು. ನಾನ ಅದಕ್ಕೆ ಹುಲ್ಲು ಹಾಕೋದು ಎಲ್ಲ ಮಾಡೋದು ಆಕಳಕ್ಕ. ಆಮೇಲೆ ಇನ್ನೊಂದು ಏನನ್ ಗೊತ್ತೇನ್ ಲಕ್ಷ್ಮಿ, ಇನ್ನ 3 ಆಕಳ ತೊಗೊಂಬಂದಿನಿ, 2 ಎಮ್ಮಿ ತೊಗೊಂಬಂದಿನಿ. ಆಮೇಲೆ ಇದ್ರಾಗ ಹೋಗಿ ಕಟ್ಟಿದ್ವಲ್ಲ ಶಾನ್ ಬೋಗರ್ದು, ಅದನ್ನ ಮತ್ತೊಂದಿಟ್ಟು ತಟ್ಟಿ ಕಟ್ದಂಗೆ ಕಟ್ಟಿ ಬಿದ್ರಿನ ತಟ್ಟಿ ತೊಗೊಂಬಂದ್ ಮಾಡಿ ಚಂದಾಗ ದಂದಕ್ಕಿ ಮಾಡೀನಿ. ಎಂತ ಚಂದಾಗೈತಂತೀಯ?
ಯವ್ವ ನಾ ಒಲ್ಯ ಅಲ್ರಿ, ಅದ್ ಹೆಂಗ್ರಿ ಮಾಡ್ರಿ ಒಬ್ರ?
ಒಬ್ಬತ್ನ ಎಲ್ಲಿ ಮಾಡ್ತೀನಿ, ನಮ್ಮ ಈರಣ್ಣ, ನಮ್ಮ ಕವಿತಿ, ಆಮೇಲೆ ಮತ್ತೆ ನಮ್ಮ ಈತದನಲ್ಲ ಬೂದಪ್ಪ, ಬೂದಪ್ಪನು ಬಂದ ಒಂದಿಟ್ಟು ನನಗೆ ಕೈ ಜೋಡಿಸಿದ. ಹಾಗಾಗಿ ಸರ ಸರ ಆತ ತಟ್ಟಿ ಕಟ್ಟಕ ಎಲ್ಲದಕ್ಕೂ ಬೂದಪ್ಪ ಮತ್ತು ಮಾರ್ಕಂಡಯ್ಯ ಇಬ್ರು ಬಂದರು. ಹಾಗಾಗಿ ಬೇಷ್ ಆತದು, ಚಲೋ ಆತು. ಈಗ ನೋಡವ, ಹಾಲಿನ ಮನಿನೂ ಜಾಸ್ತಿ ಆಗ್ಯಾವು. ಆಮೇಲೆ ಡೈರ್ಯವ್ ಅಂತ ಮಾಡ್ಯಾರ. ಅಲ್ಲಿ ಹೋಗಿ ಹಾಲು ಹಾಕಿದ್ರ ಇದು ನಮ್ದು ಏನು ಇದು ಸರ್ಕಾರ ಐತಲ್ಲ, ಅದ್ರದ್ದು ಗಾಡಿ ಬರ್ತಾ ತೊಗೊಂಡು ಹೋಗತ್ ನೋಡಿ ಬಂದು. ಆಮೇಲೆ ಅಲ್ಲಿ ಹೋಗಿ ಹಾಲು ತೊಗೊಂಬರ್ತಾರೆ ಈ ಊರಾಗ. ಆಮೇಲೆ ಒಂದಿಷ್ಟು ಮಂದಿ ಏನಂತಾರ, ಆ ಹಾಲು ಈ ಹಾಲು ಮಿಕ್ಸ್ ಚಲೋ ಆಗಲ್ಲ, ಎಲ್ಲ ಕುಡ್ಕ್ಯಂತವು, ನಿಮ್ಮ ವಾಟ ಕೊಡ್ರಿ ಅಂತ ಒಂದಿಷ್ಟು ಮಂದಿ ಇಸ್ಕೊಂತಾರ. ನಾನು ಈಗ ಊರ್ ಮೇಲೆ ಊರ್ ಮೇಲೆ ಹೊಕ್ಕಿನಲ್ಲ, ಚಲೋ ಆಗ್ಯಾವ ಈಗ ಹಾಲು ಹಿಂಡಿ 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 ಅಲ್ಲಿ ಹಾಕಕ್ಕೂ ಊರ್ ಮೇಲೆ ಹೋಗಕ್ಕೂ ಬೆಣ್ಣಿ ಮೊಸರು ತುಪ್ಪ. ಮತ್ತೊಂದಿಬ್ರು ಬಂದಾರ. ಅವ ಶಾಮನಗೌಡ್ರ ಇವ ಅದಾನಲ್ಲ, ಯಾರವ ಅವನ ಹೆಸ್ರೇನೈತಲ್ಲೇ ಅವ, ನೀನಂತ ಬಾಳಪ್ಪ. ಬಾಳಪ್ಪನು ಬಂದಾನ ಈಗ. ಒಟ್ಟ 3 ಮಂದಿ ಮೊಸರು ಹಾಲು ಬೆಣ್ಣೆ ಮಾರಕ್ಕೆ ಹೊಕ್ಕಾರ ನೋಡು. ನಾನು ಹೊಕ್ಕಿನಿ ಈಗ.
ಹೌದಾ ಯವ್ವ, ಚಲೋ ಆತವ. ನನಗಂಕ್ರು ಎಷ್ಟು ಖುಷಿ ಆಕತ್ತದ ಗೊತ್ತನ್ರಿ. ಹೆಂಗ ಕಾಮಧೇನು ತಾಯಿ ನಮ್ಮ ಕೈ ಹಿಡಿದ್ಲ. ಹೊಲದ್ದು ಏನ್ ಮಾಡಿರಿ ನೀವು ಒಬ್ರಾಗಿದ್ರೇನ? ನೀನ್ ಇಲ್ಲಂದ್ರೂ ಕೆಲಸ ನಡ್ದಾವ ಲಕ್ಷ್ಮಿ, ನಡ್ದಾವು. ಆದ್ರೇನು ನಮಗೊಂದಿಟ್ಟು ವಜ್ಜಾಗೈತೆ ಅನ್ನೋದಂತ್ರು ಖರೆ. ಕೆಲಸ ಅಂತೂ ನಡೆದ್ವು, ಹೊಲದ್ದು ಮಾಡೋದು ಎಲ್ಲಾನು ಇವ್ರು ಒಂದಿಷ್ಟು ಮಂದಿ ಅವ್ರು ಯಾರ್ಯಾರ ದೋಸ್ತರನ್ನ ಕರ್ಕೊಂಡು ಅವ್ರು ಮಾಡ್ಕೊಳಕ್ ಹತ್ತಾರ. ಆಮೇಲೆ ಅದು ಇದಾಗಿದ್ದಕ್ಕೆ ಹೊಲ ಕೊಟ್ಟಿದ್ನಲ್ಲ, ಯಾರು ನಮ್ಮ ಗೌಡ್ರು, ದೊಡ್ಡ ಗೌಡ್ರು, ಅವ್ರೂ ಬಂದು ಇಲ್ಲಪ್ಪ ಹಿಂಗೆ ಅಂತಂದು ಮತ್ತೊಂದು 10,000 ರೂಪಾಯಿ ಕೈಯಾಗಿಟ್ಟು ಹೋಗ್ಯಾರ ಇವ್ರಿಗೆ. ಹೌದಾ ಯವ್ವ, ಚಲೋ ಆತ್ ಬಿಡು. ಹೆಂಗ ನನ್ನ ಮಕ್ಳು ಚಂದಾಗ ಸಾಲಿ ಓದಿ ಒಂದ್ ಒಂದ್ ಮೆಟ್ ಹತ್ತಿರಂದ್ರೆ ಸಾಕು. ನಮ್ದಂತ್ರ ಹಂಗ ಬಾಳೆ ಮೆಟ್ಟಿಗೆ ಹತ್ತಕತ್ತಿ. ಆ ದೇವ್ರ ದೊಡ್ಡತ್ನವ ಯವ್ವ, ದೇವ್ರ ದೊಡ್ಡತ್ತ. ಆ ಕಂಟಿ ಬಸವಣ್ಣ ಖರೇನ ದೊಡ್ಡತ್ತದನ ರೀ. ಶ್ರಾವಣ ಮಾಸ, ದೊಡ್ಡದ ಶ್ರಾವಣ ಮಾಸ, ಬರೀ ನಮ್ಮ ಮನ್ಯಾಗ ಇದ ಗೋಳ ಆತು. ಒಂದಿಟ್ಟು ಮಂದ್ಯವ್ರಿಗಾರ ಹೋಗ ಬರನ್ರಿ, ಕಟ್ರಿ ಚಕ್ಕಡಿನ ಹೋಗುನಂತ. ನಾನು ಅದ ಅಂದ್ ನೋಡ ಲಕ್ಷ್ಮಿ, ನೀನು ಬಂದು ಅದ ಅಂದಿ ಖರೇನ. ಈಗ ಹೆಂಗೂ 6 ತಿಂಗಳದವ ಆಗ್ಯಾನ, ಹೋಗ್ಬೋದಾ? ಹೋಗುಣ್ರಿ ಅಂತ ಏನಂತಿದಿ? ಮಾ ಹೋಗನ್ ತೋರಿ, ಇನ್ನೇನೈತಿ. ಆಕಳು ತಗೊಂಡಿದ್ದ ಖುಷಿ ವಿಚಾರನ, ಮತ್ತೇನ್ರ ಐತೆ ಖುಷಿದು?
ಇನ್ನೊಂದು ಏನು ಖುಷಿ ವಿಚಾರ ಅಂದ್ರ, ಈಗ ಶಾನ್ಭೋಗ ಸಿಕ್ಕಿದ್ರು. ಏನಂದ್ರಂದ್ರ ಪೂರಾ ಮನಿ ಬೀಳಾಗೈತಿ, ಮನ್ಯಾಗ ಮಕ್ಕಳು ಮರಿ ಓಡಾಡ್ತಾವು, ಅದನ್ನೊಟ್ಟು ಒಪ್ಪ ಮಾಡಬಾರ್ದನು ಮನಿನ ಅಂದ್ರು.
ಹ್ಞೂ ಮಾಡ್ಬೇಕು. ನಾವೀಗ ಬಿಚ್ಚಿ ತಡವಿದ್ವಿ ಅಂದ್ರೆ ಆಗ ಕೆಲಸನ್ರಿ. ಮನಿ ತಡವಿ ಈಗ ನಮ್ಮ ಹತ್ರ ರೊಕ್ಕಿಲ್ಲ, ಮತ್ತೊಂದಿಲ್ಲ, ಮತ್ತೆ ಇರಕ್ಕೂ ಸೂರಿಲ್ಲಾರ್ದಂಗ ಆಗಿಗಿತ್ತ ತಲೆ ಮೇಲೆ ಯಪ್ಪ.
ಇಲ್ಲ, ಹಂಗೇನಾಗಲ್ಲ. ಇವತ್ತ ನಾನು ಗೌಂಡಿ ಜೊತೆ ಮಾತಾಡಿ ಬಂದೀನಿ. ಅವ ಅದಾನಲ್ಲ ಮಾನಪ್ಪ, ಅವಂಗ ಹೇಳಿ ಬಂದೆ. ಅವ ಏನಂದ, ಇಲ್ರಿ ಬುನಾದಿಗೆಲ್ಲ ಗಟ್ಟಿರ್ತಾವು, ಕಲ್ಲಿಂಗ್ ಗಾಡಿ ಸುತ್ತ ಬಡ ಬಡ ಹಾರಿ ಬಡ್ದು ಮ್ಯಾಗ ಚಂದಾಗ ಇನ್ನೊಂದು ಮಡ್ಗಿ ಮನಿ ಮಾಡಿಬಿಡನು, ಬಳಕಂಡು ಗಿಳ್ಕಂಡು ಇಟ್ಟು ಬೆಶ್ಶಗ ಮಾಡುನು, ಇದು ಹಂಚಿಂದ ಬ್ಯಾಡ ಅಂದ. ಹ್ಞೂ ಅಂದಿನಿ, ಹೇಳಿ ಬಂದೀನಿ. ಈಗ ಹೆಂಗೂ ಕೊಟ್ಟಾರಲ್ಲ ಗೌಡ್ರ 10,000, ಅದ್ರಾಗ ಬೆಶ್ಶಗ ಮನಿ ಆಗತ್ತ, ತಲೆ ಕೆಡ್ಸೋಣ ಅವಶ್ಯಕತೆ ಇಲ್ಲ. ನಾನು ಮಕ್ಕಳು ಮರಿ ದೊಡ್ಡ ಆಕತ್ತು, ಇನ್ನು ನಮ್ಮ ಕವಿತಿ ಮದುವೆ ಮಾಡಲಿ, ನಮ್ಮ ಸುನೀತಿ ಬರಲಿ, ಮತ್ತು ಬೇಕಲ್ಲ. ನಾನು ಅದನ್ನ ಯೋಚನೆ ಮಾಡಿ ನೋಡು.
ಯಪ್ಪ, ಖರೇನ ಖರೇನ ನೀವು ನಂಬ್ತೀರ ಇಲ್ಲ, ನಮ್ಮ ಬಾಳೆ ಒಂದು ದಾರಿಗೆ ಬರೋದೇ ಇಲ್ಲ ಅನ್ಕೊಂಡಿದ್ ನಾನು, ಒಂದು ಹಂತಕ್ಕೆ ಹತ್ತದೇ ಇಲ್ಲ ಅನ್ಕೊಂಡಿದ್ ನಾನು. ನೀವು ನಮ್ಮ ಮೇಲೆ, ಮಕ್ಳ ಮೇಲೆ, ಮನಿ ಮೇಲೆ ತೋರ್ಸ ಉದಾಸೀನ ನೋಡಿ ನನಗಂಕರು ಏನಪ್ಪ ನಮ್ಮ ಜೀವನ ಅನ್ನಂಗಾಗಿತ್ತು. ಖರೇನ ದೇವರು ದೊಡ್ಡತ ಹೆಂಗ ಕಂಡ್ಬಿಟ್ನಲ್ಲ, ನಿಮ್ಗಿಷ್ಟು ಕಾಳಜಿ, ಬರೋ ಹೋಗರು ಒತ್ತು ಕೊಡ್ತಗಣ ಮಂದಿ ಅಂತಂದು ಯೋಚನೆ ಮಾಡ್ತೀರಿ ಅಂತ ಅನ್ಕೊಂಡಿದ್ದಿಲ್ಲ. ಪುಣ್ಯ ಬಂತು ನಿಮಗೆ. ಮಾಡ್ಸ್ರಿ, ಆದಷ್ಟು ಲಘು ಮಾಡಿಬಿಡ್ರಿ. ಹುಡುಗರು ಸಣ್ಣ ಅದಾವ, ಅಲ್ಲಿವರೆಗೂ ಬೇಕಾರ ಎಲ್ಲಾರ ಒಂದಿಟ್ಟು ನಾವು ಒಂದಿಟ್ಟು ಅನ್ಸರ್ಸ್ಕೊಂಡು ಇದ್ರಾತು. ಯಾವರ ಬಾಡಿಗೆಯಾಗ ಸಿಗ್ತಾವ ನೋಡು ನನ್ನ ಮನಿ.
ನೀ ಅದನ್ನೂ ನೋಡ್ಬೇಡ, ಅದನ್ನೂ ನೋಡಿ ಬಂದೀನಿ. ಶಾನ್ಭೋಗ್ರ ಮನಿ ಮಗ್ಲ ಆಕಿ ಈಕೆದಾಳಲ್ಲ ಮುತ್ತವಕ್ಕ, ಮುತ್ತವಕ್ಕನ ಮನ್ಯಾಗ ಆಕಿ ಒಂದ ಇರ್ತೈತಿ ನೋಡು. ಹಾಗ ನಾವು ಕುತ್ಕೊಂಡು ಮಾತಾಡಕತ್ತಿದ್ವ್ಯಾ ನಾನು ಮಾನಪ್ಪ. ಮಾತಾಡಮ್ದಾಗ ಏನಂತ, ಯಪ್ಪ ನಾನೇನು ಒಂದ ಮುದುಕಿ, ನನಗೊಂದು ತುತ್ತು ನೀವು ರೊಟ್ಟಿ ಕೊಡ್ತೀನಿ ಅಂದ್ರೆ ನನ್ನ ಮನ್ಯಾಗ ನೀವು ಯಾಕೆ ಇರಬಾರ್ದು ಅಂತ. ಬಾಡಿಗೆ ಗಿಡಿಗೆ ಏನು ಬೇಡ, ನನಗೊಂದಿಷ್ಟು ದಿನ ಅಡುಗೆ ಮಾಡಿ ಹಾಕ್ದಂಗೆ ಆಗತ್ತೆ ನೀವು, ನಂದು ಒಂದು ಹೊಟ್ಟೆ ಅಲ್ಲ ಒಂದು ಇದ್ದು ನನಗೊಂದಿಟ್ಟು ಮಾಡ್ರಿ ಅಂತ ನೋಡು. ಅಷ್ಟು ಮಾಡುನ್ರೆ, ಆಕಿ ಮನೆಗೆ ಹೋಗುಣ್ರೆ.
ಅಯ್ಯ, ಮತ್ತಿನ್ನೇನು, ಎಲ್ಲ ಹೂ ಎತ್ತಿದಂಗ ಆಗತ್ತವ ಕೆಲಸ. ನಡ್ರಿ, ಮಾಡೇ ಬಿಡುನ್ರಿ, ಚಲೋದ. ಎಲ್ಲದಕ್ಕೂ ಚಲೋ ಕೆಲ್ಸಕ್ಕೆ ತಡ ಮಾಡ್ಬಾರ್ದಂತ ಅಲ್ಲ ಯಾಕ? ಹೌದು, ಚಲೋ ಕೆಲ್ಸಕ್ಕೆ ತಡ ಮಾಡ್ಬಾರ್ದು, ತಗೋ ಮಾಡ್ರಿ. ನೋಡು, ಅಂದಂಗ ಏನಂದ್ರ ಇನ್ನೊಂದು ವಿಷಯ ಹೇಳ್ಬೇಕಾಗಿತ್ತು ನಾನು ನಿನಗೆ.